ರೀ ದಿನ ಬಾಡ್ಗಿನ ಹೋಗ್ತಿದ್ರಿ, ಇವತ್ ಗುಡಿ ಕರ್ಕೊಂಡ್ ಬಂದಿರಲ್ಲ, ಬಾಳ ಖುಷಿ ಆಗತೈತ್ರಿ ನಂಗೆ.
ನೀನು ಒಬ್ಬಾಕಿನಾದ್ರ ನಾ ಕರ್ಕೊಂಡ್ ಬರ್ತಿದ್ದಿಲ್ಲ. ಜೋಡ ನನ್ನ ಮಗನು ಬಂದನ, ಅದೇ ಕರ್ಕೊಂಡ್ ಬಂದೀನಿ.
ಹಾ, ಎಲ್ಲದಾನ?
ನಿನ್ನ ಮಡಿಲಾಗ ಅದಾನ. ಆ ತಾಯಿ ಆಶೀರ್ವಾದದಿಂದ ಮುಂದೆ ನಮ್ಮ ಮನಿ ತೋಟ್ಲಾಗ ಆಡೇ ಆಡ್ತಾನ. ಅದಕ್ಕಲ್ಲೇನು ಹರಕಿ ಕಟ್ಟಿದ್ದೆ.
ಮುಂದಿನ್ ಮುಂದ್ರಿ ಅದ, ಈಗ ಯಾಕ್ ಮಾತಾಡೋದ್ರಿ ಅದ?
ತಾಯಿ ಆಗಾಕತಿ, ನಿನಗ ಅಷ್ಟ ಆಸೆ ಕನಸ ಇರ್ತಾವೇನ? ಅದಕ್ಕೆ ತಂದೆ ನಾ ಆಗಾಕತ್ತೀನಿ, ನನಗ ಆಸೆ ಕನಸ ಇರ್ಲೇನ? ಮುಂದೊಂದಿನ ನನ್ನ ಮಗ ನನ್ನಂಗೆ ಬೆಳೆದ ಬೆಳಿಬೇಕ.
ಹಾ, ಅವಂಗೂ ನಿಮ್ ಬುದ್ಧಿನ ಕಲ್ಸೋರ.
ನನ್ನ ಮಗ ನನ್ನ ಮನಿ ವಾರಸ್ದಾರ, ನನ್ನ ಬುದ್ಧಿ ಕಲಿದಾರ ಮತ್ತಾರ ಬುದ್ಧಿ ಕಲಿಬೇಕು? ಕಲೀಲಿ ಬಿಡ. ಆ ತಾಯಿ ಆಶೀರ್ವಾದದಿಂದ ಗಂಡ ಮಗ ಹುಟ್ಟಿ ಬಂದ್ರ ಸಾಕಷ್ಟ.
ಗಂಡಾಗ್ಲಿ ಹೆಣ್ಣಾಗ್ಲಿ ಒಂದ್ ಮಗು ಆದ್ರ ಸಾಕ, ಮಗು ಜೊತೆ ಆಟ ಆಡ್ಕೊಂತ ಇರ್ತೇನೆ.
ಯಾಕ ಮಗು ಮ್ಯಾಗ ಇಷ್ಟು ಪ್ರೀತಿ? ಯಾಕೆ ನನ್ನ ಜೊತೆ ಆಟ ಆಡೋದಿಲ್ಲ?
ನೀವ್ ಬಾಡ್ಗಿ ಬಾಡ್ಗಿ ಅಂತ ಹೋಗೋರು ನಾಳೆ ಆಸ್ರಿ ಯಾರಾಗ್ಬೇಕು ನಂಗ್, ಮಗುನ ಅಲ್ಲ.
ಆ ತಾಯಿ ಆಶೀರ್ವಾದ ನಮ್ಮಾಗಿದ್ರ ಅಷ್ಟ ಸಾಕು. ಬಾ.
ರಿಪೋರ್ಟ್ ಎಲ್ಲ ಕರೆಕ್ಟ್ ಬಂದೈತಿ. ತಾಯಿಗೆ ಮತ್ತು ಮಗುಗೆ ಏನು ಪ್ರಾಬ್ಲಮ್ ಇಲ್ಲ. ಪ್ರತಿ ತಿಂಗಳು ಬರ್ಬೇಕು.
ಆದ್ರೆ ಯಾಳಕ್ಕೆ ಊಟನ ಮಾಡೋದು ನೋಡ್ರಿ, ಯಾವಾಗ ಉಪವಾಸ ಇರ್ತಾಳ್ರಿ.
ಹಂಗೆಲ್ಲ ಊಟ ಬಿಟ್ರೆ ನಡೆಯಲ್ಲಮ್ಮ. ಹೊತ್ತು ಹೊತ್ತಿಗೆ ಊಟ ಮಾಡ್ಕೊತಿರ್ಬೇಕು. ಯಾಕಂದ್ರೆ ನಿಂದು ಆರೋಗ್ಯ ಕೆಡ್ತೈತಿ, ಕೂಸಿನ ಆರೋಗ್ಯನೂ ಕೆಡ್ತೈತಿ. ಹಂಗೆಲ್ಲ ಊಟ ಬಿಡಕ್ ಹೋಗ್ಬೇಡ. ಅವ್ರಿಗೆ ಏನ್ ಬೇಕು ಅದನ್ನ ಕೊಡಸ್ರಿ ನೀವು.
ಅಪ್ಪು ಹೆಣ್ಣೈತು ಗಂಡ ಐತು.
ಲೇ, ಗೊತ್ತಿಲ್ಲ ನಿಂಗ, ದವಾಖಾನೆ ಒಳಗೆ ಯಾವ ಡಾಕ್ಟರ್ ಹೆಣ್ಣೈತೋ ಗಂಡೈತೋ ಅಂತ ಹೇಳೋದಿಲ್ಲ. ಯಾವ್ದಾದ್ರು ಮಗುನಲ್ಲ, ಮೊದ್ಲೇ ಮಗು ಐತಿ, ಹೆಣ್ಣಾಗ್ಲಿ ಗಂಡಾಗ್ಲಿ ಬಹಳ ಖುಷಿಯಿಂದ ಸ್ವೀಕರಿಸ್ತಾನೆ.
ನೋಡುವ, ಯಾವ್ದು ಚಿಂತೆ ಮಾಡಕ್ ಹೋಗ್ಬೇಡ. ನಿನ್ ಗಂಡ ಹೆಂಗ್ ಹೇಳ್ತಾನ ಹಂಗೆ ಕೇಳ. ತಗೋರಿ ನಿನ್ ಫೈಲ್. ಪ್ರತಿ ತಿಂಗಳು ಮಿಸ್ ಮಾಡ್ಬೇಡ್ರಿ, ಕರ್ಕೊಂಬರ್ರಿ.
ಆಯ್ತು.
ಅಲ್ರಿ, ಪ್ರೆಗ್ನೆಂಟ್ ಇದ್ದಕ್ಕಿ ಯಾವ ಹುಡುಗಿ, ಆ ಹುಡುಗಿಗೆ ಏನ್ರ ಮಾಡ್ಬೋದು, ಆ ಹುಡುಗಿಗೆ ಏನ್ ಮಾಡಕ್ಕಾಗತ್ರಿ?
ಆಕಿಗೆ ಏನು ಮಾಡಕ್ ಹೋಗ್ಬೇಡ, ಅವಂಗೂ ಏನು ಮಾಡಕ್ ಹೋಗ್ಬೇಡ. ಆದ್ರ ಅಕ್ಕಿನ ಹೊಟ್ಟೆಗೆ ಐತಲ್ಲ ಆ ಕೂಸಿನ ಏನಾರ ಮಾಡ್ಬೋದಲ್ಲ.
ಅವ್ರಿಬ್ರು ಎಷ್ಟ್ ಅನ್ಯೋನ್ಯವಾಗಿ ಬದುಕಾಕತ್ತಾರ. ಅವ್ರಿಬ್ರು ಪ್ರೀತಿ ಒಳಗ ಈ ಪ್ರಪಂಚನ ನೋಡೋದ ಆ ಕೂಸಿಗೆ ಅದಕ್ಕೆ ಶಿಕ್ಷೆ ಕೊಡುದ್ರಿ?
ನಿನ್ನಿಲ್ಲಿ ಕರ್ಸಿದ್ದು ನಿನ್ ಉಪದೇಶ ಕೇಳಕಲ್ಲ, ನಾ ಹೇಳಿದ ಕೆಲ್ಸ ಮಾಡಕ್ ಆಗುತ್ತೋ ಆಗಲ್ಲೋ ಅಷ್ಟ್ ಮಾತ್ರ ಹೇಳಿ.
ಆಯ್ತ್ರಿ, ನೀವ್ ಅನ್ಕೊಂಡಂಗ ಆಗಲಿ. ಆ ಕೂಸಿನ ತೆಗೆದ್ರೆ ನಿಮಗೇನ್ ಲಾಭ? ಅಲ್ಲಿ ನಿಮಗೇನ್ ಲಾಭ ಅಂತ್ರಿ?
ಲಾಭ ನನಗ್ ಲಾಭ ಇಲ್ಲಾರ ಯಾವ ಕೆಲ್ಸನ ನಾ ಮಾಡುದಿಲ್ಲ ಅಂತೇಳಿ ನಿನಗ್ ಗೊತ್ತಿಲ್ಲ. ಯಾಕಂದ್ರ ನೀನು ಹೊಸ ಬದಿ.
ನಿಮ್ ಲಾಭಕ್ಕೋಸ್ಕರ ನೀವ್ ಹೇಳಿದಾಗ ನಾ ಏನಾರ ಕೇಳಿದ್ರ ನಾಳೆ ನಾ ಕಂಬಿ ಅನ್ಸ್ಬೇಕಾಗತ್ರಿ.
ಅದೇನೇ ಬರ್ಲಿ, ನಿನ್ನಿಂದ ನಾ ಇರ್ತೀನಿ. ನಾ ಕೊಡೋ ರೊಕ್ಕ ನೀ ಸಾಯಿತನ ದುಡ್ದಾಗಂಗಿಲ್ಲ, ಅಷ್ಟು ರೊಕ್ಕ ನಾ ಕೊಡ್ತೀನಿ.
ಹಾ ಆಯ್ತು, ನೀವ್ ಅಂದಂಗ ಆಗ್ಲಿ. ಆದ್ರೆ ಈಗ ನಾ ಹೊಟ್ಯಾಗ ಕೂಸು ಚಂದ ಬೆಳ್ಯಾಕತೈತಿ ಅಂತ ಹೇಳಿನ್ರಿ. ಬೇಕಿದ್ರೆ ರಿಪೋರ್ಟ್ಸ್ ಐತಿ ಇಲ್ಲೇ ಅದಾವ ನೋಡ್ರಿ. ಈಗ ಏನ್ರಿ ಒಮ್ಮಿಂದೊಮ್ಮೆ ಕೂಸಿಗೆ ಹೆಚ್ಕ ಮಾತಂದ್ರ ಅದ ನನ್ ಮ್ಯಾಗ ಬರೋದಲ್ಲನ್ರಿ.
ನಿನ್ನ ರೊಕ್ಕನ ಏನ್ ಚಂದ ಕೊಡಾಕತ್ತಿಲ್ಲ, ಅದ್ ಏನ್ ಮಾಡ್ತೀಯ ಅದೇನ್ ಬಿಡ್ತೀಯ ಅದ್ ನನಗ್ ಗೊತ್ತಿಲ್ಲ. ಹೊಟ್ಟೆಕಿನ್ ಹೊಟ್ಟೆ ಕೂಸು ಬೆಳಿಬಾರ್ದು, ಉಳಿಬಾರ್ದು ಅಷ್ಟ.
ಆಯ್ತ್ರಿ, ನನಗೆ ಸ್ವಲ್ಪ ಏನೂ ಹೊಳೆಯತ್ತಿಲ್ಲ. ಎರಡ್ ದಿವ್ಸ ಟೈಮ್ ಕೊಡ್ರಿ, ಎರಡ್ ದಿನದಾಗ ವಿಚಾರ ಮಾಡಿ ಹೇಳ್ತೀನಿ.
ಯಾರ್ ದಿನ, ಯಾರ್ ತಿಂಗಳು, ಎರಡ್ ವರ್ಷ ಅನ್ಕೊಂತ ಕುಂತೀನಿ ತಿಳ್ಕೊ, ಕೂಸು ಹಂಗಲ್ದಾಗ ಆಡ್ತಿರ್ತೈತಿ.
ಈ ಸದ್ಯಕ್ಕೆ ನನಗೆ ಏನ್ ಮಾಡಕ್ ಆಗಂಗಿಲ್ರಿ, ಯಾಕಂದ್ರ ಅವ್ರು ಮತ್ತೆ ಮುಂದಿನ ತಿಂಗಳು ಚೆಕ್ಕಿಂಗ್ ಬರ್ತಾರಲ್ಲ, ಅವಾಗ ಒಂದ್ ಏನ್ರ ಮಾಡ್ತೀನಿ.
ಸಾಯುವಂತ ಕೂಸಿಗೆ ಸಾಸ್ಮಿ ಕಾಳಷ್ಟು ಸಂಶಯ ಬರಬಾರ್ದ. ನೀ ಏನ್ ಬಾಳ್ ವಿಚಾರ ಮಾಡಾಕ್ ಹೋಗ್ಬೇಡ. ನನ್ ಕೆಲಸ ಆತಂತಂದ್ರ ನಿಮ್ಮ ಮನಿ ಬಗಲ್ಗೆ ನಿನ್ ರೊಕ್ಕ ಬಂದ್ ಬಿದ್ದಿರ್ತೈತಿ.
ಆಯ್ತ್ರಿ, ನಾನು ಅದನ್ನ ವಿಚಾರ ಮಾಡಕತ್ತಿದ್ದೆ. ಆಯ್ತ್ರಿ, ಒಟ್ಟು ಏನ್ರ ಒಂದ್ ಮಾಡ್ತೀನಿ.
ನನ್ನ ಮುಖ ನೋಡ್ಕೋತ ಕೂತ್ರ ಏನೂ ಬರುದಿಲ್ಲ. ಹೊತ್ತು ಹೊತ್ತಿಗೆ ಉಂಡ್ರನ ಎಲ್ಲ ಆರಾಮ್ ಇರ್ತಿ ತಗೋ.
ನನ್ಗ ಏನಾಗೈತ್ರಿ, ನಾ ಉಣ್ತೀನಲ್ಲ, ನೀವ್ ತಿನ್ರಿ, ನೀವ್ ತಿನ್ರಿ.
ವರ್ಷ ಪೂರ್ತಿ ನನಗೆ ಉಣ್ಸಿ, ವರ್ಷ ಪೂರ್ತಿ ನಾನು ಹೊಟ್ಟೆ ಹಾಕಿ, ಇನ್ನು ಒಂಬತ್ತು ತಿಂಗಳು ವರ್ಷ ನಿನ್ನ ಹೊಟ್ಟೆ ನಂಗೆ ಹಾಕಲತ್ತೀನಿ ತಗೊಂಡು.
ಮನ್ಯಾಗ ಅಷ್ಟ ಪ್ರೀತ್ರಿ ನಿಮ್ಗ್, ಹೊರಗ್ ಕರ್ಕೊಂಡ್ ಹೋಗೋದಿಲ್ಲ ಏನಿಲ್ಲ.
ಮುಂಜಾನೆ ಗುಡಿಗೆ ಹೋಗಿ ಬಂದೇವಲ್ಲ, ಪ್ರೀತಿಯಿಂದ ಹೂವ ಮುಡಿಸಿಲ್ಲ ಅಷ್ಟಂದ್ರು ಮತ್ತೆ ಹೆಂಗ ಹಿಂಗ
ನಿಮ್ ಗಾಡಿ ಒಳಗ್ ಎಲ್ಲಾರು ಹೊರಗ್ ಕರ್ಕೊಂಡ್ ಹೋಗ್ರಲ್ಲ ದೂರ.
ದೂರ ಹೋಗ್ಬೇಕಾ ನನ್ ಗಾಡಿ ಒಳಗ?
ಹ್ಮ್.
ಆದಷ್ಟು ಲಗುನ ಮಗು ಬರ್ಲಿ, ದೂರ ಕರ್ಕೊಂಡು ಹೋಗ್ತೀನಿ, ಆಯ್ತಿಲ್ಲ?
ಹಂಗಂದ್ರ ನಂಗೆ ಊಟ ಮಾಡಿಸಿ ನೀವು ಗಾಡಿ ಬಾಡ್ಗೆ ಹೋಗೋರ.
ಹ್ಮ್.
ಬ್ಯಾಡ್ರಿ ನಂಗೆ.
ಇದಿಷ್ಟ ದಿನ
ಬ್ಯಾಡ, ನೀವ ತಿನ್ರಿ.
ಈಗ ನಾ ಗಾಡಿ ಹೊಡಿಲಾರ ಮನ್ಯಾಗ ಕೂತ್ನಂದ್ರ ಮುಂದೆ ನಾಳೆ ಆ ಕೂಸಿನ ದವಾಖಾನಿ ಅದು ಇದು ಖರ್ಚು ಐತಿಲ್ಲ, ಅದನ್ನೆಲ್ಲ ನೋಡ್ಕೋಬೇಕಲ್ಲ. ತಿಳಿದಕ್ಕೆ ನೀನ ಹಿಂಗ್ ಮಾತಾಡಿದ್ರೆ ಹೆಂಗ?
ಒಂದ್ ದಿನ ಚಂದ, ಎರಡ್ ದಿನ ಚಂದ, ದಿನಾ ಬಾಡಿಗೆ ಹೋಗ್ತೀರಿ.
ಇವತ್ತೊಂದಿನ ಲಾಸ್ಟ್, ನಾಳೆಗೆ ಎಲ್ಲರ ದೂರದ ಕರ್ಕೊಂಡು ಹೋಗ್ತೀನಿ, ಲಾಸ್ಟ್ ಒಂದು.
ಸಾಕ್ರಿ ನಂಗ ಹೊಟ್ಟೆ ತುಂಬಿ ಸಾಕ್ರಿ.
ಇದು ಒಂದು ಇದೊಂದು ಊಟ ಮಾಡಿದಿಲ್ಲ, ಅಲ್ಲಿ ಗುಳಿಗೆ ಅದಾವ, ಗುಳಿಗೆ ತಗೋ. ಹಾ,
ತಿಳಿದು ತಿಳಿದು ಪಾಪ ಮಾಡಾಕತ್ತಿ. ಈ ಪಾಪ ಮುಂದ್ ಒಂದಿಲ್ಲ ಒಂದಿನ ಕಾಡತ್ತದ.
ಅವತ್ತ ಆಕಿನ್ ಜೋಡಿ ಬಾಯಿ ಮುಚ್ಕೊಂಡ್ ಸಂಸಾರ ಮಾಡಿದ್ರ ಇಷ್ಟೆಲ್ಲ ಯಾಕಾಕಿತ್ತು?
ಅಕ್ಕಿ ಇಷ್ಟಪಟ್ಟಲ್ಲಿ ಅಕ್ಕಿ ಇಷ್ಟಪಟ್ಟಿದ್ ಹುಡುಗನ ಸಂಗಟ ಚಂದಗ್ ಬಾಳೆ ಮಾಡಾಕ್ತಾಳ, ಬಾಳೆ ಮಾಡ್ಲಿ ಬಿಡು.
ಪಾಪ ಹೋಗ್ಲಿ ಅಂತ ಬಿಟ್ರ ನನ್ನ ಹೆಸರಿಗೆ ಕಳಂಕ ಬರ್ತಾ. ಒಟ್ಟ ನಾ ಅಂದ್ಕೊಂಡಂಗ ಹಾಕ್ಬೇಕ.
ಅಂದ್ರ ನೀ ಅನ್ಕೊಂಡಿದ್ ಏನಾಗ್ಬೇಕು?
ಒಟ್ಟ ಅವ್ರಿಬ್ರು ದೂರ ಆಗ್ಬೇಕ, ಆ ಕೂಸು ಸಾಯ್ಬೇಕ.
ಜಗತ್ತ ಕಾಣ್ಲಾರ್ದ ಆ ಕೂಸಿ ಮೇಲೆ ಸೇಡ್ ತಿರ್ಸ್ಕೋತಿ ಅಂದ್ರ ನಿಂದೆಂತ ಕಟಕ ಮನಸ.
ಅಷ್ಟ್ ಕಟ್ಟಕ್ ಮನ್ಸಿದ್ದಲ್ಲೇ ಇಷ್ಟ್ ಕಟ್ನಿಟ್ಟಾಗ ಬೆಳೆದಿದ್ದ.
ಒಂದ್ ಮಾತು ಹೇಳ್ತೇನೆ ತಿಳ್ಕೊ, ನೀ ಎಷ್ಟ ಅವ್ರನ್ನ ದೂರ ಮಾಡಾಕ್ ನಿಂತ್ರು ನಾ ಅವ್ರನ್ನ ಒಂದ್ ಮಾಡಕ್ ಇದ್ದೇ ಇರ್ತೇನೆ.
ಏಯ್, ಒಡ ಹುಟ್ಟಿ ತಮ್ಮನ ಇಷ್ಟ ಎದುರಾಗಕತ್ತಿ ಅಂತಂದ್ರ ಗೆಲ್ಲಕಿ ನಾನಾ ನೆನಪಿರ್ಲಿ.
ಊಟ ಮಾಡಿದ್ಯಮ್ಮ?
ಹ್ಞೂ ರೀ. ಗಂಡು ಕೂಸಾಗಲಿ ಹೆಣ್ಣಾಗಲಿ.
ನಾನು ದಿನ ಅಲ್ಲಿ ಇಲ್ಲಿ ಬಾಡಿ ಹೋಗುವ, ನೀನು ದಿನ ಮನ್ಯಾಗ ಒಬ್ಬಾಕ್ನೇ ಇರ್ಬೇಕು. ಅದು ಇಂಥ ಟೈಮ್ದಾಗ ಡೆಲಿವರಿ ಆಗುತ್ತಕ ನಿಮ್ಮ ಅಪ್ಪನ ಮನೆಗೆ ಹೋಗ್ತೀನಿ.
ನಿಮ್ ಕಡೆ ಏನ್ರ ಸ್ವತಃ ಮಾಡಿ ಕೇಳ್ಬೋದ, ಅಪ್ಪನ್ ಮನ್ಯಾಗ ಕೇಳಾಕ್ ಆಗ್ತೈತೇನ್ರಿ?
ಹಂಗೇನ್ರ ತರುದಿತ್ತ ನನಗೆ ಹೇಳ, ನಾ ತಂದು ಕೊಡ್ತೀನಿ. ಆದ್ರ ನಿಮ್ಮ ಅಪ್ಪನ ಮನ್ಯಾಗಿದ್ರೆ ಒಂದ್ ಧೈರ್ಯ ಇಲ್ಲ ನಿನಗ.
ನನಗೂ ತಾಯಿ ಅನ್ನಕ್ಕಿದ್ರ ಹೋಗ್ತಿದ್ದೆ. ಹೆಣ್ಣಿನ ಕಷ್ಟ ಹೆಣ್ಣಿಗ ಅರ್ಥ ಆಗ್ತೈತಂತ.
ನಿನ್ ಗಂಡಾಗಿ ನಿನ್ನ ಎಲ್ಲಾ ಕಷ್ಟನ ಅರ್ಥ ಮಾಡ್ಕೊಂಡಿನಿ. ಏನ ಕಷ್ಟ ಆಗ್ಲಿ ನೀ ಧೈರ್ಯದಿಂದ ಇರ್ತಂದ್ರ ಇಲ್ಲೇ ಇರು, ನಾ ಬೇಡ.
ಎಷ್ಟ ಕಷ್ಟ ಆಗ್ಲಿ ನಾ ನಿಮ್ ಜೊತೆನೇ ಇರ್ತೀನಿ.
ಏನಾರ ನಿಂಗೆ ತಿಳಿಲಿಕ್ಕಂದ್ರ ಓಣ್ಯಾಗ ಆಯ್ಗೊಳ್ದಾರ, ಏನೂ ಮುಜುಗರ ಪಟ್ಕೋಬೇಡ, ಅವ್ರು ಕೇಳೋದು ಹೇಳೋದು ಮಾಡುತ್ತ ಬಾ.
ಆಕಿ ಸೀತಾವಾಯಿ ನನ್ ಮ್ಯಾಲ ಬಾಳ್ ಜೀವ ಅದಾಳ್ರಿ. ಅದು ತಿನ್ನ ಇದು ತಿನ್ನಂತ ಬಾಳ್ ಕಾಡ್ತಿರ್ತಾಳ್ರಿ.
ಹೊತ್ತು ಹೊತ್ತಿಗೆ ಊಟ ಅಂತೂ ಮಾಡೋದಿಲ್ಲ, ನಾ ತಿನ್ನಿಸ್ದಾಗ ಸ್ವಲ್ಪ ತಿಥಿ ಅವ್ರ ಮಾತ ಕೇಳ ಸ್ವಲ್ಪ, ಅವ್ರ ಏನಂತಾರ ಅದನ್ನ ತಿನ್ನ.
ಹಂಗೇನ್ರ ನಾ ತಿನ್ನೆ ಅಂದ್ರ ಅವಳಿ ಜೋಳಿ ಎರಡ್ ಹಡಿಬೇಕಾಗ್ತದ.
ಹಾ ಹಾ.
ಹ್ಮ್.
ಬಸರಾಂತಿ ಇಷ್ಟೆಲ್ಲ ದಗ್ದ ಮಾಡಿದ್ರ ಹೆಂಗ್ ನಡೀತವ?
ತವ್ರ ಮನ್ಯಾಗ ಮಾಡ್ದಷ್ಟು ಕೆಲ್ಸ ಗಂಡನ ಮನ್ಯಾಗ ಮಾಡ್ಲಿಕ್ಕಂದ್ರ ಬೈತಾರಿ.
ಓ, ಗಂಡ ಮನೆ ಅಂದ್ರ ಅಷ್ಟು ಪ್ರೀತಿ, ಅಷ್ಟು ಕಾಳಜಿ ಅಲ್ಲ. ಅಲ್ಲ, ಬಸ್ರೇನ್ ಮಗ್ಳದಿ, ತವ್ರ ಮನಿಗ್ ಹೋಗಿ ವಿಶ್ರಾಂತಿ ತಗೋಬೋದಲ್ಲ?
ನನ್ ಗಂಡ ನನ್ ಬಿಟ್ಟಿರೋದಿಲ್ರಿ, ಅವ್ರಿಗೆ ಅಡ್ಗಿ ಮಾಡಾಕ ನಾ ಇರ್ಬೇಕಲ್ಲ.
ಈ ಮನಿ ಸೊಸಿನೋ ಇಲ್ಲಂದ್ರ ಈ ಮನಿ ಕೆಲಸಕ್ಕೆ ಒಂದು ಗೊತ್ತಾಗವಲ್ದು. ಅದ ನೀ ನಮ್ಮ ಮನಿ ಸೊಸಿ ಆಗಿದ್ದಿ ಅಂತಂದ್ರ ರಾಣಿ ಮಹಾರಾಣಿ ಆಗಿರ್ತಿದ್ದಿಲ್ಲ.
ಈಗೂ ನನ್ ಗಂಡ ರಾಣಿ ಹಂಗನ ಇರ್ತಾನ.
ಹಿಂಗ್ಯಾಕ್ ನಿಂತಿ ಬಾಗಲ್ದಾಗ?
ಸಾವ್ಕಾರ್ತಿ ಮನಿತನ ಬಂದಿದ್ಲು, ಎಕಡರ ಚುಚ್ಚಿ ಮಾತಾಡ್ತಾಳ.
ಹ್ಮ್ ಆಕಿ ಯಾವಾಗ್ಲೂ ಹಂಗ ಬಂದಾಳ, ಹಂಗ ಇರಾಕಿ. ನೀ ಊರ್ ಮಂದಿದೆಲ್ಲ ವಿಚಾರ ಮಾಡ್ಕೋತ ಕೂತ್ರ ಅದ್ರ ಗತಿ ಏನಾಗ್ಲಕ್ಕಿಲ್ಲ.
ನನ್ಗೆ ಯಾರ್ ಚಿಂತೆನೂ ಇಲ್ಲ, ನಿಮ್ ಚಿಂತಿ.
ನನ್ನ ಚಿಂತೆ ಪಾಪು ಚಿಂತೆ ಇತ್ತಂತೇಳಿ ಊರಾಗ ಯಾರು ಏನಂದ್ರು ತಲೆ ಕೆಡಿಸ್ಕೋಬಾರ್ದು.
ಇಷ್ಟು ಖುಷಿಯಿಂದ ಅದಿರಿ, ಇದ ಖುಷಿ ಕಡಿತಾನೆ ಇರ್ಬೇಕಂದ್ರ ನಮ್ಮ ಅಕ್ಕನ ಬಿಟ್ಟು ದೂರ ಎಲ್ರ ಹೋಗ್ಬಿಡ್ರಿ.
ಹುಟ್ಟಿದ ಊರು ಬಿಟ್ಟು ಕಟ್ಕೊಂಡು ಹೆಂಡತಿ ಮಗ್ಲಾಗಿದ್ರು ನಿಮ್ಮ ಅಕ್ಕ ನಂಜಿಕೆಗೆ ನಾವ್ಯಾಕೆ ಊರು ಬಿಟ್ಟು ಹೋಗ್ಬೇಕು? ಯಾಕ್ರಿ?
ಆ ದೇವ್ರೊಂದ್ ಬಯಸುದು, ನೀವೊಂದ್ ಬಯಸುದು, ನಮ್ಮ ಅಕ್ಕ ಒಂದ್ ಬಯಸುದು. ನಮ್ಮ ಅಕ್ಕ ಬಯಸಿದ್ದು ನಿಮ್ ಉಳ್ಗಾಲಕ್ಕಲ್ಲ.
ನಿಮ್ಮ ಅಕ್ಕ ಎಷ್ಟೋ ದ್ರೋಹ ಮಾಡಿದ್ರುನು ನಾನು ನಮ್ ಗಂಡ ಒಟ್ಟು ಬಿಟ್ಟಿರುವುದಿಲ್ಲ.
ಹಾಲು ಎರ್ದವ್ರಿಗೆ ವಿಷ ಯಾರು ಗೌಡ್ತಾರ, ಅವ್ರ ಬುದ್ಧಿ ಯಾವತ್ತೂ ಬದಲಾಗೋದಿಲ್ಲ. ಆಕಿಗಂತ ನಾ ನನಗಂತ ಆಕಿ ಬಾಳೆ ಮಾಡಾಕತ್ತೀವಿ, ಮತ್ತೆ ಯಾಕ್ರಿ ಶೇಡ್ ಸಾಧಿಸೋದು? ಬಾಶಿಂಬಲ ಎಲ್ಲಿ ಕೂಡಿ ಬಂದೈತಿ ಅಲ್ಲಿ ಆಕಿ ಬಾಳೆ ಮಾಡಾಕತ್ತಾಳ. ಸುಮ್ ಬದಲಾಗತ್ತೆ ಹೇಳ್ರಿ. ದೊಡ್ಡೋರ್ ಜೊತೆ ಸಣ್ಣವ್ರ ಗುದ್ದಾಟ್ನು ಚಲೋ ಅಲ್ಲ. ನೀವು ತಿಳಿದವ್ರು ನಿಮಗಂತೂ ಏನು ಅನ್ನೋದಿಲ್ಲ, ಆದ್ರ ತಿಳ್ಕೊಳ್ಳೋರು ತಿಳ್ಕೊಳ್ಳಲಾಗ್ಯಾರಲ್ಲ.
ಅಕ್ಕಿ ಎಷ್ಟು ಕಟ್ಟಕ ಮನಸ್ಸಿನ ಅನ್ನೋದು ನಿಮ್ಗೆಲ್ಲ ಗೊತ್ತಾದಲ್ಲ. ಅಕ್ಕಿಗೆ ಬುದ್ಧಿ ಹೇಳೋರು ಯಾರು ಉಳಿದಿಲ್ಲ ಊರಾಗ. ಅದಕ್ಕ ಸುಮ್ ನೀವ ದೂರ ಹೋಗೋದು ಬಾಳ ಚಲೋ.
ನಾವ್ಯಾಕ್ ಹೋಗ್ಬೇಕ್ರಿ?
ಊರಾಗ ನಮ್ದು ಅಂತ ಒಂದ್ ಮನಿ ಐತಿ, ನಮ್ದಾದಂತ ದುಡಿಮೆ ಐತಿ. ನಿಮ್ಮ ಅಕ್ಕಗಂಜಿ ನಾವ್ ಯಾಕೆ ಹೋಗ್ಬೇಕು?
ಹೋಗ್ಲಿಕ್ಕಂದ್ರ ಕೆಡಕಾಗೋದು ಕಟ್ಟಿಟ್ಟು ಬುತ್ತಿ.
ಮೊದಲೇ ನೀ ಎದಿ ಹೊಡ್ಕೋತಿ, ಅವ್ರ ಮಾತ್ ಕಿವಿ ಹಾಕೋತೇನ? ಅದೇನ ಆಗ್ಲಿ ನಾ ಇರ್ತೀನಿ, ಸುಮ್ಮಿರೋ.
ನೀರ್ ಎಲ್ಲಿ ಮನ್ಯಾಗ ಇರ್ತಿ, ಬಾಡಿಗೆ ಬರ್ತೈತೆ ಎಲ್ರು ಹೋಗ್ಬಿಡ್ತಿ. ಆಕಿ ಒಬ್ಬಾಕೆ ಮನ್ಯಾಗ ಇರೋದು. ಅಕ್ಕಿ ಹೆಚ್ಕೊಮ್ಮೆ ಆತಂದ್ರ ಯಾರು ಜವಾಬ್ದಾರ ಅಕ್ಕಿಗೆ?
ಬಾಡಿಗೆ ಹೋಗೋದ ಕಮ್ಮಿ ಮಾಡ್ತೇನೆ ಕರೆ, ಆದ್ರ ನಿಮ್ಮ ಮಾತ್ ಕೇಳಿ ನಾನು ನನ್ನ ಹೆಂಡತಿ ಊರ್ ಬಿಟ್ಟೇನು ಹೋಗಲ್ರಿ. ಅದು ಯಾರ ಅಡಕಾರ ನಾನು ನೋಡ್ತೀನಿ.
ನಿಮ್ಮ ಒಳ್ಳೇದಕ್ಕೆ ಹೇಳಾಕತ್ತೀನಿ, ತಿಳ್ಕೊಳ ಬಿಡುದು ನಿಮಗ್ ಬಿಟ್ಟಿದ್ದು.
ಏನ್ರಿ ಅವ್ರ ಹಂಗ್ ಮಾತಾಡತ್ತಾರಲ್ಲ, ನಂಗ ಅಂಜಿಕೆ ಬಂದ.
ಪ್ರೀತಿ ಮಾಡಿ ಮನಿ ಬಿಟ್ಟು ಬರಾಗ ಅಂಜಲಾರಾಕಿ ಈಗ ಅಂಜಿಕ್ ಬತ್ತಲ್ಲ ನಿನಗ? ನಿನ್ನ ಧೈರ್ಯದ ಮ್ಯಾಗ ನಾ ಬದುಕಾಕತ್ತೀನಿ, ನೀನ ಅಂಜಿದ್ರೆ ಹೆಂಗ?
ಅವಾಗಿಂದ ಬೇರೆ, ಈಗ ಬೇರೆ. ಈಗ ನಿನಗ್ ನಾನು, ನನಗ್ ನೀನು.
ಅಷ್ಟ್ ನಂಬಿಕೆ ಐತಿಲ್ಲ, ಅದ ಧೈರ್ಯದ ಮ್ಯಾಗ ಇಬ್ರು ಬದುಕುನು ಬಾ.
ಹುಟ್ಟಿದ ಕೂಸು ಮಾರಿನ ನೋಡೋದಾಗಲ್ಲ ಅಂತಂದ್ರು ನಿಮ್ಗೆ ಎಂತ ನತ್ತಿ ಬರ ಅಂತಿನ.
ಏನ್ ಹೇಳಾಕತ್ತಾರಿ ಇವ್ರು?
ಒಂದೆರಡು ತಿಂಗಳು ಕೂಸ ಚಂದ ಬೆಳೀತ, ಆದ್ರೆ ಈಗ ಕೂಸಿಗೆ ತ್ರಾಸ ಐತಿ. ಕೂಸಿನ ಹಂಗ ಬಿಟ್ಟಿವಂದ್ರ ಮುಂದೆ ನಿನ್ನ ಹೆಂಡತಿಗೂ ತ್ರಾಸ ಆಕೈತಿ.
ನಂಬಲ್ರಿ ಈ ಮಾತು, ನಾ ನಂಬುದಿಲ್ಲ. ನನ್ ಹೆಂಡತಿನೂ ಚಂದ ಬದುಕ್ಯಾಳ, ನನ್ ಕೂಸುನು ಚಂದ ಐತಿ. ಇವ್ರ ಮಾತ್ ಕೇಳಿ ನೀವ್ ಏನ್ರ ಮಾತಾಡ್ತಿರ್ಬೋದು, ಆದ್ರ ನಿಮ್ಮಿಬ್ಬರ ಮಾತ್ ಕೇಳುವಷ್ಟು ಹುಚ್ಚ ನಾ ಅಲ್ಲ. ಇವ್ರ ಮಾತು ನಂಬಿ ಒಬ್ಬ ಡಾಕ್ಟರ್ ಆಗಿ ಸುಳ್ಳು ಹೇಳಾಕತ್ತಿ ಅಂದ್ರ ನಾಚಿಕ್ ಬರ್ದಲ್ಲ ನಿನ್ ಜನ್ಮಕ್ಕ.
ನೋಡಪ್ಪ, ನೀ ಸಿಟ್ನಾಗ ಏನ್ ಕೇಂದ್ರ ಮಾತಾಡಕ್ ಹೋಗ್ಬೇಡ. ಅವ್ರಿಗೆ ನಿಮ್ಗೆ ಏನೈತೋ ಅದ್ ನನಗ್ ಗೊತ್ತಿಲ್ಲ. ನಾ ಅಂತೂ ಇದ್ದಿದ್ದಂಗೆ ಹೇಳಿನಿ.
ಹೌದಾ, ಕೂಸ್ ಬೇಕಾಗಿಲ್ಲ, ಹೆಂಡ್ತಿ ಬೇಕಾಗ್ಯಾಳ. ಅದೇನ್ ನೋಡಿ ಬೆರಗಾಗ್ಯಾನ ಯಾರಿಗ್ ಗೊತ್ತು. ಚಂದಿಲ್ಲ ಚಂದ ಚಂದ ಅದಾಳಕಿ, ಅದಕ್ ನೋಡಿ ಬೆರಗಾಗ್ಯಾನ.
ನನ್ ಹೆಂಡತಿ ಚಂದು ಚೆಲುವಿನ ರೀ, ಯಾರಿಲ್ಲ ಅಂದಾರ? ಒಬ್ರಿಗೊಬ್ರು ಮನಸ್ ಕೊಟ್ಟು ಪ್ರೀತಿ ಮಾಡಿವಿ, ಪ್ರೀತಿ ಮಾಡಿ ಮನಿ ಮಂದಿನ ಎದುರು ಹಾಕೊಂಡು ಮದ್ವಿನೂ ಆಗೇವಿ. ಬಾಳ ದಿವಸದ ಮ್ಯಾಗ ಒಂದ್ ಚಲೋ ಸುದ್ದಿ ಬಂದಿತ್ತ. ಆ ಸುದ್ದಿ ಕೇಳಿ ಆಕಿನೂ ನಾನು ಎಷ್ಟು ಖುಷಿ ಇದ್ದಿದ್ದೇವ ಅಂದ್ರ ಆ ದೇವ್ರ ಕೂಡ ನಾಚಾಕತ್ತಿದ್ದೇನೆ ಯಾರಿಗ್ ಗೊತ್ತ. ಇವ್ರಿಬ್ರು ಹಿಂಗ ಬಿಟ್ಟೇವ್ ಅಂದ್ರ ನಮ್ಗ ಕೆಟ್ಟ ಹೆಸರು ಅಂತೇಳಿ ಆ ದೇವ್ರ ಇಂತ ಮಾತು ತಂದಿರ್ಬೇಕು.
ಇರು, ನಿನ್ನ ಹೆಂಡತಿ ಹೊಟ್ಯಾಗ ದಿನ ಎಷ್ಟು ಕೂಸು ಇರ್ತದ್ಲೆ ಅಷ್ಟು ತ್ರಾಸ ನಿನ್ನ ಹೆಂಡತಿಗೆ ಐತಿ. ಮೊದಲ ಕೂಸಿನ ತೆಗೆದು ಯೋಚನೆ ಮಾಡ.
ಪ್ರತಿ ಸಲ ಇವನ್ ತೆಕ ದವಾಖಾನೆ ತೋರ್ಸಿವಿ, ಒಂದೊಂದೊಮ್ಮೆ ಇವ್ರೊಬ್ರು ಬಂದ್ ಹಿಂಗ ಹೇಳಾಕತ್ತಾರಂದ್ರ ನಾ ಯಾಕೆ ತಗತೀನಿ? ನನ್ನ ಹೆಂಡತಿನ ಮತ್ತೊಂದ್ ಕಡೆ ದವಾಖಾನೆ ತೋರ್ಸ್ಬೇಕು.
ಸೀದಾ ಮನಿಗ ಹೋಗ್ತಾನಲ್ಲ, ಹೆಂಡತಿ ಕರ್ಕೊಂಡು ಕೂಸು ತಗಸ ತಗಸ್ತಾನಲ್ಲ.
ನಾನು ಅದ ಅನ್ಕೊಂಡಿನಿ. ಆದ್ರ ಅವ ಒಂದ್ ವೇಳೆ ಶಾಣೆಯಾಗಿ ಬ್ಯಾರೆ ಡಾಕ್ಟರ್ ಅಂತ ಹೋಗಿ ತೋರ್ಸಿದಂದ್ರ ಆಮ್ಯಾಗ ನಾವ ನೀವ ಸಿಕ್ಕಾಕೋತೀವಿ, ವಿಚಾರ ಮಾಡ್ರಿ.
ಹೇಳ್ದಷ್ಟು ರೊಕ್ಕ ಕೊಡಾಕತ್ತೀನಿ, ಅದೇನ್ ಮಾಡ್ತೀಯ ಅದೇನ್ ಬಿಡ್ತೀಯ ಅದ್ ನಿನಗ್ ಬಿಟ್ಟದ್ದು. ಒಟ್ಟ ನನಗ್ ಕೆಲಸ ಆಗ್ಬೇಕ ಅಷ್ಟ.
ನಿನಗೊಂದು ಮಾತು ಹೇಳ್ಬೇಕು.
ಏನದು?
ಡಾಕ್ಟ್ರ ಕೂಸು ಸರಿಯಾಗಿ ಬೆಳೆದಿಲ್ಲತ್ತ, ತೆಗಸರ ಅಂತಾರ.
ಹಂಗಂದ್ರ?
ಇಷ್ಟು ದಿನ ಕೂಸು ಚಂದ ಬೆಳ್ದೈತಿ ಚಂದ ಬೆಳ್ದೈತಿ ಅಂತ ಹೇಳಿದಿಲ್ಲ, ಆದ್ರೆ ಈಗ ಗೌಡ್ತಿನ ಕರ್ಕೊಂಬಂದ ಕೂಸಿಗೆ ಅದು ಪ್ರಾಬ್ಲಮ್ ಐತಿ ಇದು ಪ್ರಾಬ್ಲಮ್ ಐತಿ, ಕೂಸ್ ಬೇಕಂದ್ರ ತಾಯಿ ಸಾಯ್ತಾಳ, ತಾಯಿ ಬೇಕಂದ್ರ ಕೂಸ್ ಸಾಯ್ತಾಳ ಅಂತ ಅಶುಭ ಮಾತಾಡ್ತಾನೆ. ಡಾಕ್ಟ್ರಾಗಿ ಅವನ ಹಂಗ ಮಾತಾಡಂದ್ರ ನನ್ನ ಎದಿ ಹೊಡಿದಿಲ್ಲ. ಅದಕ್ಕ ನಿನ್ನ ಮುಂದ್ ಮುಚ್ಚಿಟ್ಟೇನೈತಿ, ಹೆಂಗ್ ಮಾಡ್ದ?
ಇಲ್ರಿ, ಅವ್ರ ಸುಳ್ಳು ಹೇಳ್ತಾರ. ಕೂಸಿಗೂ ಏನಾಗಲ್ಲ, ನನಗೂ ಏನಾಗೋದಿಲ್ಲ.
ನಿನ್ನ ಮಡಿಲಾಗ ನಮ್ಮ ಮೊದಲೇ ಮಗು ಬರಾಕತೈತಿ, ಅದಕ್ಕೆ ಏನ್ರ ಹೆಚ್ಚಕಮ್ಮಾಗ್ಲಿ ನಿನಗೇನ್ರ ಹೆಚ್ಚಕಮ್ಮಾಗ್ಲಿ ಆಯ್ತಂದ್ರ ನಾನಂತರ ಬದುಕು ಇದಿಲ್ಲ ಅಲ್ಲಿ. ಈಗ ವಿಚಾರ ಮಾಡ.
ಇಲ್ರಿ, ಅವ್ರ ಸುಳ್ಳು ಹೇಳ್ತಾರ. ನಿಮ್ಗೆ ಅಷ್ಟು ಡೌಟ್ ಇತ್ತಂದ್ರ ನಾವ್ ಬೇರೆ ಡಾಕ್ಟರ್ ಕಡೆ ಹೋಗಿ ತೋರ್ಸೋಣ.
ನಾನು ಅದ ಅನ್ಕೊಂಡ್ ಬಂದಿನ. ಸಾವ್ಕಾರ್ತಿ ಜೊತೆ ಯಾವಾಗ ಬಂದನಲ್ಲ ಅವಾಗ ನಂಗೆ ಅವನ ಮ್ಯಾಲ ಸಮಸ್ಯೆ ಬಂತ. ಎಷ್ಟೇ ಖರ್ಚಾಗ್ಲಿ ದೊಡ್ಡ ಡಾಕ್ಟರ್ ತೆಗ ತೋರ್ಸ್ನಿ, ಆದ್ರೆ ನಿನಗ ಖುಷಿಗೆ ಏನೋ ಆಗ್ಬಾರ್ದ.
ನೀವ್ ಇರೋತನ ನನ್ಗೇನ್ ಆಕೇತ್ರಿ?
ಎಲ್ಲಾ ತರದಿಂದ ಎಲ್ಲಾರು ನಮ್ಮನ್ನ ಕಾಡಾಕತ್ತಾರ. ಕ್ರೊಜರ್ ಡ್ರೈವರ್ ಮೆಚ್ಚ ಪ್ರೀತಿ ಮಾಡಿ.